ಮೆಚ್ಚಬೇಕು ಈ ನಿನ್ನ ಸ್ವಚ್ಛವಾದ ಹೆಸರಿಗೆ. ಅಂದಿನ ರಾಜ್ಯ ಮನೆತನದ ಹೆಣ್ಣು ಇಂದು ಕಣ್ತುಂಬ ಕಾಣುವ ಅದೃಷ್ಟ ನನ್ನದಾಯಿತು ಎಂದರು ತಪ್ಪಾಗಲಾರದು.
ಏ ಮಿಸ್ಟರ್, ಮರ್ಯಾದೆ ಮರ್ಯಾದೆ ಕೊಟ್ಟು ಮಾತಾಡು.
ಮರ್ಯಾದೆ ಲೇ ಹೆಣ್ಣೆ, ನಿನ್ನ ಮರ್ಯಾದೆ ನಿನಗೆ ಗೊತ್ತಿಲ್ಲ. ಬಟ್ ಮರ್ಯಾದೆ ಎಂಬ ಮೂರಕ್ಷರವನ್ನು ಮರೆತು ಬಡ ಕಾಣುವ ಹಾಗೆ ಬೇಡ ತೊಟ್ಟು ಬೀದಿ ಬೀದಿ ತಿರುಗುವ ಬಜಾರಿ ಅನ್ನೋದೇ ನಿನಗೆ ನಾನು ಮರ್ಯಾದೆ ಕೊಡಬೇಕೆ?
ಏ ಮಿಸ್ಟರ್, ನಾನಾರ ಗೊತ್ತಿಲ್ಲ, ಈ ಊರಿನ ಆಗರ್ಭ ಶ್ರೀಮಂತನ ಏಕೈಕ ಮುದ್ದಿನ ತಂಗಿ ರಾಜೇಶ್ವರಿ.
ರಾಜೇಶ್ವರಿ, ಲೇ, ನೀನು ಉಗ್ರ ದೇವಣ್ಣ ತಂಗಿ ಆದರೇನೋ, ದೇವಣ್ಣ ತಂಗಿ ಆದರೆ ನನಗೇನೋ? ನೀನು ಆ ಶ್ರೀಮಂತನ ತಂಗಿ ಆದ ತಕ್ಷಣ ಆ ಸೃಷ್ಟಿಕರ್ತನಾದ ಬ್ರಹ್ಮ ಈ ಭೂಮಿಗೆ ಕಳುಹಿಸಿಕೊಡಬೇಕಾದರೆ ಈ ನಿನ್ನ ಶರೀರದಲ್ಲಿ ಏನನ್ನಾದರೂ ಸ್ಪೆಷಲಿಟ್ಟು ಕೊಟ್ಟು ಕಳಿಸಿರುವನ? ಲೇ ಹೆಣ್ಣೆ, ಸರ್ವ ಸ್ತ್ರೀಯರಿಗೂ ಇರುವ ವಸ್ತು ನಿನ್ನಲ್ಲಿರುವಾಗ ನಿನಗೆ ಸ್ಪೆಷಲಿಟ್ಟು ಕಳಿಸಿರುವುದಾದರೆ ಲೇ ಈ ಭೂಮಿಗೆ?
ಏ ಮಿಸ್ಟರ್, ಇದು ಮಾಡರ್ನ್ ಕಾಲ. ಈ ಹೆಣ್ಣು ಯಾವ ತರ ಬಟ್ಟೆಗೆ ಉಟ್ಟುಕೊಂಡು ತಿರುಗಿದ್ರೆ ಏನಾಯ್ತು? ನಮ್ಮಂತ ಶ್ರೀಮಂತ ಹೆಣ್ಣು ಮಕ್ಕಳು ಈ ರೀತಿ ಬಟ್ಟೆಯನ್ನು ಉಟ್ಟುಕೊಂಡು ಸುಂದರವಾಗಿ ನಡ್ತಾ ಇದ್ರೆ ನಿಮ್ಮಂತವರು ಅದನ್ನು ನೋಡಿ ಸಹಿಸಿಕೊಳ್ಳೋದಕ್ಕಾಗದೆ ಹೊಟ್ಟೆ ಕಿಚ್ಚು ಪಡ್ತಾರೆ ನಿಮ್ಮಂತ ಗಂಡ ಗಂಡಸರು.
ಹೊಟ್ಟೆ ಕಿಚ್ಚು. ಲೇ ಹುಚ್ಚು ಹೆಣ್ಣೆ, ಮೆಚ್ಚಬೇಕು ಈ ಪ್ರಪಂಚದ ಚಕ್ರವರ್ತಿಗಳು.
ಏ ಮಿಸ್ಟರ್, ಯಾರು ಮೆಚ್ಚಿದ್ರೇನು, ಯಾರು ಬಿಟ್ರೇನು? ನಾನು ಮೆಚ್ಚಿಕೊಂಡ ಬಟ್ಟೆಗಳನ್ನ ಉಟ್ಟುಕೊಂಡು ಓಡಾಡುವ ನಾನು ಚಂದದ ಚಿಲಿಪಿಲಿ ನಾನು.
ಲೇ ರಾಜೆ, ಅಲ್ಲಿ ನೋಡು ಆ ಪ್ರಕೃತಿ, ಅದನ್ನು ನೋಡಿದರೆ ಆಗುವುದು ಆಕೃತಿ. ಎಲ್ಲರೂ ಮರೆತಿದ್ದಾರಲ್ಲ ನಮ್ಮ ದೇಶದ ಸಂಸ್ಕೃತಿ. ಈ ವೇಷಭೂಷಣ ಧರಿಸಿದ್ದಕ್ಕಾಗಿ ನಡೆಯುತ್ತಿದ್ದ ದಿನಕ್ಕೊಂದು ವಿಕೃತಿ.
ಏ ಮಿಸ್ಟರ್, ಇದು ಸುವರ್ಣ ಯುಗ. ನನ್ನ ಹತ್ತಿರ ಹಣ ಇದೆ, ನಾವು ಹೇಗ್ ಬೇಕಾದ್ರೂ ಮೆರೆದಾಡ್ತೀವಿ. ಅದನ್ನು ಕೇಳುವ ಹಕ್ಕು ಎಲ್ಲರಿಗೂ ಇಲ್ಲ.
ನೋಡು, ಇಲ್ಲಿ ಸ್ತ್ರೀ ಪುರುಷರು ಎಲ್ಲರೂ ಸರಿ ಸಮಾನರೇ. ಆದ್ರೆ ಸೀರೆ ಉಟ್ಟುಕೊಂಡು ಭಾರತದ ಸಂಸ್ಕೃತಿ ಉಳಿಸುವ ಹೆಣ್ಣಂತೂ ನಾನಲ್ಲ. ಕೆಲ ಬಡವರಿಗೆ ಬಟ್ಟೆ ತೆಗೆದುಕೊಳ್ಳೋದಕ್ಕೆ ಹಣ ಇಲ್ಲ ಕಾರಣ ನೂರು ಇನ್ನೂರು ಕೊಟ್ಟು ಒಂದು ಸೀರೆ ಖರೀದಿ ಮಾಡಿಕೊಂಡು ಉಟ್ಕೋತಾರೆ. ಆದ್ರೆ ನಾನಾಗಲ್ಲ. ನಾನು ಶ್ರೀಮಂತ ಕುಮಾರಿ, ನನ್ನ ಹತ್ರ ಹಣ ಇದೆ. ಹಣ ಕೊಟ್ಟು ಸಾಕಷ್ಟು ಇಂಥ ಬಟ್ಟೆಗಳನ್ನ ತೊಟ್ಟುಕೊಂಡು ಉಟ್ಟುಕೊಂಡು ಮೆರೆದಾಡುವ ನಾನೊಂದು ಶ್ರೀಮಂತ ರಾಣಿ. ಅರ್ಥ ಆಯ್ತಾ?
ಲೇ ರಜೆ, ನಿಮ್ಮಂತ ಶ್ರೀಮಂತ ಮಹಾರಾಣಿಯರ ಸಾಧನೆಯನ್ನು ಸಾರಿ ಹೇಳುವ ತಿಳಿದುಕೋ. ತೊಡೆ ಕಾಣುವ ಹಾಗೆ ಮಿಡಿ ತೊಟ್ಟು ಬಡ ಹುಡುಗನಿಗೆ ಪ್ರೀತಿಯ ಹುಚ್ಚು ಹಿಡಿಸಿ ಮರ್ಡರ್ ಮಾಡಿಸಿದ ಪಾಪಿಯನ್ನು ಗಳಿಸ್ತಿಲ್ಲ ಲೇ ನಿನ್ನ ಸಮಾಜದಲ್ಲೇ. ತನ್ನ ಕಾಮದ ಪಿತ್ತ ನೆತ್ತಿಗೇರಿ ಕಂಡ ಕಂಡ ಹುಡುಗನನ್ನು ಕ್ಲಬ್ಬಿನಲ್ಲಿ ತನ್ನ ಕಾಮದ ತೀಟೆಯನ್ನು ತೀರಿಸಿಕೊಂಡ ಬಂಡ ರಂಡಿಯರಷ್ಟಿಲ್ಲ ಈ ನಿನ್ನ ಕಲಿಯುಗದಲ್ಲಿ. ಗಂಡಿನ ಸರಿ ಸಮಾನರೆಂದು ತನ್ನ ಮನಸ್ಸಿಗೆ ಬಂದ ಪ್ರಿಯಕರನನ್ನು ತಾನಿರುವಲ್ಲಿಗೆ ಕರೆಸಿ ತನ್ನ ಕಾಮದ ದಾಸೆಯನ್ನು ಇನ್ನೊಬ್ಬನಿಗೆ ಮಾರುವ ಎಸೆಯನ್ನು ಗಳಿಸ್ತಿಲ್ಲ ನಿನ್ನ ಸಮಾಜದಲ್ಲೇ. ಲೇ ರಾಜೆ, ಹಣ ಇದೆ ಎಂದು ಮೆರೆದಾಡುವ ಪ್ರತಿ ಒಂದು ಹೆಣ್ಣು, ಅದರಲ್ಲೂ ನೀನು ಕೂಡ ಒಬ್ಬಳು ಶ್ರೀಮಂತ ಸುಳ್ಳೆ.
You bloody bitch! ನನ್ನನ್ನ ಶ್ರೀಮಂತ ಸೂಳೆಂತೀಯನು ನೀನು?
ಲೇ ರಾಜೆ, ನಾನು ಬಿಡ ಉಸಿರಿಗೆ ನಿಮ್ಮಂತ ಸ್ತ್ರೀಯರು ಧರಿಸಿರುವ ಉಡುಪು ಕಳಚಿ ನೆಲಕ್ಕೆ ಬೀಳೋದು. ಅಂತದರಲ್ಲಿ ನನ್ನನ್ನು ಹೊಡೆಯಲು ಕೈ ಎತ್ತಿದೆಯಾ ಹೆಣ್ಣೆ? ನಾನೀಗ ಹಾಕುವೆ ನಿನಗೊಂದು ಸರ. ಇದಕ್ಕೆ ಒಪ್ಪದಿದ್ದರೆ ಬರುವುದು ನಿನಗೆ ಆಪತ್ತು. ಆಮೇಲೆ ತಿಳಿಯುತ್ತದೆ ನನ್ನ ತಾಕತ್ತು.
ಅದು ಯಾವುದು ನಿನ್ನ ಷರತ್ತು?
ಒಂದು ಹಾಡು ಹೇಳಬೇಕು,
ಇಲ್ಲ ಅಂದ್ರೆ?
ಇಲ್ಲ ಅಂದ್ರೆ ಈ ನಿನ್ನ ಕೆಂದುಟಿಯಿಂದ ನನ್ನ ಕೆನ್ನೆಗೆ ಕೊಡಬೇಕು ಒಂದು ಸಿಹಿ ಮುತ್ತು.
ನೀನ್ ಕೇಳಿದ ತಕ್ಷಣ ಮುತ್ತು ಕೊಡ್ಬೇಕೆ? ನಾನು ನೀನು ಮಾಡಿಕೊಂಡ ಹೆಂಡತಿ ಅಲ್ಲ, ಅದೆಂದಿಗೂ ಸಾಧ್ಯವಿಲ್ಲ.
ಮುತ್ತು ಕೊಡದಿದ್ದರೆ ಏನಾಯಿತು? ಒಂದು ಹಾಡು ಹೇಳು.
ಅದು ಇಲ್ಲ ಅಂದ್ರೆ
ನಿನ್ನ ಈ ಭೂಮಿ ಮೇಲೆ ನೀನೇ ಇಲ್ಲ.
ಛೆ, ಈ ಪಾಪಿಯಿಂದ ನಾನೀಗ ಪಾರಾಗಿ ಹೋಗ್ಬೇಕಾದ್ರೆ ಇವನು ಹೇಳಿದಂತೆ ನಾನು ಹಾಡಲೇಬೇಕು.
ಏ ಬುಲ್ಬುಲ್, ಏನ್ ಆಲೋಚನೆ ಮಾಡುತ್ತಿರುವ? ಹ್ಮ್, ಶುರು ಮಾಡು ನಿನ್ನ ನವಲಿನ ನರ್ತನೆ.
ಸರಿ, ಆಯ್ತು, ಹಾಡ್ತೀನಿ.